ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಮಾರ್ನಿಂಗ್ ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸೊ ರಂಗೋಲಿ ನೋಡಿರಿ ಎಷ್ಟು ಚಂದ ಹಾಕ್ಯಾಳ ನಮ್ಮ ಅಶು. ಸೊ ಹಾಗಾಗಿ ಬೆಳಗ್ಗೆಯಿಂದನೇ ವ್ಲಾಗ್ನ, ಸೊ ನಾನು ರಂಗೋಲಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬರ್ರಿ, welcome welcome back to my channel. Yes, ಏನಪ್ಪ ಅಂತ ಹೇಳಿದರೆ ಕೊಬ್ಬರಿ ಕಡ್ಡಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಕೊಬ್ಬರಿ ಕಡ್ಡಿನ ಹೆಂಗೆ ಮಾಡೋದು ಏನು ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನೋಡಿರಿ, ಚಲೋ ಅಂತ ಅನಿಸ್ತತಿ. ಸಾಯಂಕಾಲ ಚಹಾ ಜೊತೆಗೆ ಹಂಗೆ ಸಣ್ಣ ಹುಡುಗರಿಗೆ ಬಾಕ್ಸಿಗೆ ಹಾಕಾಕೂ ಟೇಸ್ಟ್ ಸಖತ್ತಾಗಿರ್ತೈತಿ. ಬರ್ರಿ, ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ಸೊ ಕೊಬ್ಬರಿ ಕಡ್ಡಿ ಅಂತಲೇ ಹೇಳ್ಬಿಟ್ಟೆನಲ್ಲ, ಹಾಗಾಗಿ ಕೊಬ್ಬರಿನೇ ಹಾಕಿನೇ ಮಾಡ್ಬೇಕು ಇದನ್ನು. ಸೊ ಹಾಗಾಗಿ ಫಸ್ಟ್ ಏನು ಮಾಡ್ಕೊಳೋದು, ಸಣ್ಣ ಕೊಬ್ಬರಿ ಒಂದೆರಡು ಬಟ್ಲ ಮಾಡ್ಕೊಂಡ್ರು ಓಕೆ, ಒಂದು ಬಟ್ಲ ಮಾಡ್ಕೊಂಡ್ರು ಓಕೆ. ನಾವು ಮಾಡಿರೋದು ಒಂದು ಅರ್ಧ ಬಟ್ಲ ಅಷ್ಟೇ ಮಾಡಿದ್ವಿ. ಸೊ ಹಾಗಾಗಿ ಸಣ್ಣ ಕೊಬ್ಬರಿನೆಲ್ಲ ಏನು ಮಾಡಿದ್ರು ಒಂದು ರೌಂಡ್ ಹೆರಿದ್ವಿ. ಹೆರಿದ ಮೇಲೆ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ವಲ್ಪ ಅಜ್ವಾನ ಹಾಕಿ ಮಿಕ್ಸಿ ಮಾಡ್ಕೊಂಡ್ವಿ. ಸೊ ಮಿಕ್ಸಿ ಮಾಡ್ಕೊಂಡ್ಮೇಲೆ ಅದಕ್ಕೊಂದು ಸ್ವಲ್ಪ ಚಿರೋಟಿ ರವೆ. ಸೊ ಚಿರೋಟಿ ರವೆ ಒಳಗನ ನಾವು ಏನು ಚಿರೋಟಿ ರವೆ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಈ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಅಜ್ವಾನನು ಹಾಕಿ ಒಂದು ರೌಂಡ್ ಏನು ಮಾಡೋದು, ಒಂದು ಹದಕ್ಕೆ ಕಲ್ಸ್ಕೊಳೋದು. ಏನು ನೀರು ಗೀರು ಏನು ಮಿಕ್ಸ್ ಮಾಡೋಂಗಿಲ್ಲ, ಜಸ್ಟ್ ಅದೇನು ನಾವು ಮಿಕ್ಸಿ ಮಾಡ್ಕೊಂಡಿದ್ವಿ ಅದನ್ನು ಹಾಕಿ ಒಂದು ಹದಕ್ಕೆ, ಅಂದರೆ ಚಪಾತಿ ಆಗಲಿ ಅಥವಾ ರೊಟ್ಟಿಗೆ ಹೆಂಗೆ ನಾವು ಒಂದು ಹದಕ್ಕೆ ಕಲ್ಸ್ಕೊಂಡಿರ್ತೇವೆ ನೋಡಿರಿ. ಸೊ ಹಂಗೆ ಗಟ್ಟಿಗೆ ಈಗ ನಾವು ಚಕ್ಲಿ ಮಾಡೋಕೆ ಹೆಂಗೆ ಗಟ್ಟಿ ಮಾಡಿ ಕಲ್ಸ್ಕೊಂತೇವೆ ಹಂಗನ ಚಲೋ ಮಾಡಿ ನಾದ್ಕ್ಯಬೇಕು. ಏನು ನೀರು ಮಿಕ್ಸ್ ಮಾಡೋಂಗಿಲ್ಲ, ಏನು ರವೆ ಹುರಿಯಂಗಿಲ್ಲ, ಏನಿಲ್ಲ. ಹಸಿ ರವಕ್ಕನ ರುಬ್ಬಿರೋ ಮಸಾಲೆ ಹಾಕಿ ಚಲೋ ಮಾಡಿ ನಾದ್ಕ್ಯಬೇಕು. ಸೊ ಈಗ ನಮ್ಮ ಯಶು ಮೇಡಮ್ಮರು ಮಾಡಾಕತ್ತಾರ. ಅದು ನೋಡಿರಿ ಪೂರ್ತಿ ನಾದಿದ್ಲು. ಹೆಂಗಂತ ಹೇಳಿದ್ರೆ ಒಂದು ಹದಕ್ಕೆ ಬರ್ಬೇಕು, ಹದಕ್ಕೆ ಬರೋವರೆಗೂ ನಾದಿ ಅದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಐದು ನಿಮಿಷ ಬಿಡೋದು. ಅದಾದಮೇಲೆ ಕಡ್ಡಿ ಥರ ಹೊಸ್ತು ಅಂದರೆ ಹೊಸದು ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗಾಗಿ ಈ ಥರ ತೆಳ್ಳಗೆ ಕಡ್ಡಿ ಥರ ಮಾಡ್ಕೊಂಡು ಎಣ್ಣೆ ಹಾಕ್ಬೇಕು ಇವನ್ನ. ಜಸ್ಟ್ ಈಸಿಯಾಗಿ ಮಾಡ್ಕೋಬೋದು, ಮತ್ತು ಭಾಳ ಟೈಮ್ನೂ ಹಿಡಿಯಂಗಿಲ್ಲ, ಮತ್ತು ಭಾಳ ರುಚಿನೂ ಅಂತ ಅನ್ನಿಸ್ತತಿ ತಿನ್ನಾಕ. ಎಂಥ ಟೇಸ್ಟ್ ಆಗಿತ್ತು ಅಂತ ಹೇಳಿದ್ರೆ ಅಜ್ವಾನ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಅದೊಂಥರ ಫ್ಲೇವರ ಚಲೋ ಅಂತ ಅನ್ನಿಸ್ತತಿ. ಹಾಗಾಗಿ ಭಾಳ ಏನು ಟೈಮ್ ಹಿಡಿಯಂಗಿಲ್ಲ, ಭಾಳ ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಈ ಥರ ಕಲಸಿಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರ್ತೀವಿ. ಸೊ ಉಪ್ಪು ಒಂದು ಮೆನ್ಷನ್ ಮಾಡಿದ್ದಿಲ್ಲ ನಾನು. ಈ ಥರ ನೋಡ್ರಿ, ತೆಳ್ಳಗೆ ಹೊಸೋದ್ಕಿಂತ ಒಂದು ಒಂದು ಲೆವೆಲ್ನಾಗ ಇದ್ರೆ ಚಲೋ ಅಂತ ಅನಿಸ್ತತಿ. ಇಲ್ಲಾಂದ್ರೆ ಎಣ್ಣೆ ಹಾಕತ್ಲೆ ಕೆಂಪು ಹತ್ಬಿಡ್ತಾವೆ, ಅದು ರುಚಿ ಅನಿಸಲ್ಲ. ಒಂದು ಸ್ವಲ್ಪ ದಪ್ಪ ಇದ್ರನ ತಿನ್ನಕ್ಕೆ ರುಚಿ ಅಂತ ಅನಿಸ್ತತಿ. ಹಾಗಾಗಿ ಫಸ್ಟ್ ಒಬ್ಬೊಬ್ಬರ ಮಾಡ್ತೀವಿ ಅಂತ ಹೇಳಿದರೆ ಹಿಂಗೊಂದು ಸ್ವಲ್ಪ ಹೊಸದು ಇಟ್ಕೊಂಡು ಇವನ್ನ ತೆಳ್ಳಗೆ ಈ ಥರ ಕಡ್ಡಿ ಕಡ್ಡಿ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಎಣ್ಣೆಗೆ ಬಿಟ್ರೂ ನಡಿತೈತಿ. ಇಲ್ಲ ಅಲ್ಲೇ ಪಕ್ಕಕ್ಕನ ನಾವು ನಾದಿ ನಾದಿ ಹಂಗೆ ಎಣ್ಣೆಗೆ ಬಿಡ್ತೇವೆ ಅಂದ್ರೂ ಬರ್ತೈತಿ. ಸೊ ಈ ಥರ ಐತಿ ನೋಡ್ರಿ. ಎಲ್ಲ ಅವನ್ನ ನಾದಿಟ್ಕೊಂಡು ಅದಾದಮೇಲೆ ಎಣ್ಣೆಗೆ ಹಾಕಿ ಕರೆದ್ವಿ. ಟೇಸ್ಟ್ ಇಷ್ಟು ಸಖತ್ತಾಗಿ ಆಕತಿ. ಈಗ ಹಬ್ಬ ಹರಿದಿಂದ ಕೊಬ್ಬರಿ ಭಾಳ ಹೊಡೆದಿರ್ತೀವಿ, ವೇಸ್ಟ್ ಆಕತಿ ಅನ್ನ ಟೆನ್ಷನ್ನೇ ಬೇಡ. ಅದ್ರೊಳಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡೋದು, ಸೊ ರುಚಿಯಾಗಿರ್ತತಿ, ಚಲೋನೂ ಅನಿಸ್ತತಿ. ಹುಡುಗರಿಗೆ ಬಾಕ್ಸಿಗೆ ಹಾಕಿ ಕಳ್ಸಾಕ, ಇಲ್ಲ ಹಸ್ಬೆಂಡಿಗೆ ಬಾಕ್ಸಿಗೆ ಹಾಕಿ ಕಳ್ಸಾಕ, ನಾವು ಸಾಯಂಕಾಲ ಚಹಾ ಜೊತೆ ತಿನ್ನಾಕ. ಸೊ ನಮಗೂ ಏನಾರು ಕುರ್ಕುಲ್ ತಿನ್ಬೇಕು ಅಂತ ಅನಿಸ್ದಾಗ ಇದನ್ನು ಮಾಡ್ಕೊಂಡು ತಿನ್ಬೋದು ನೋಡಿರಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿರಿ, ನಿಮ್ಮ ಮನೇಲಿ ಹೆಂಗೆ ಬಂತು ಏನು ಅಂತ ಹೇಳಿ ಕಮೆಂಟ್ ಮುಖಾಂತರ ನನ್ನ ಜೊತೆಗೆ ನೀವು ಶೇರ್ ಮಾಡ್ಕೊಳ್ರಿ. ಸೊ ನೋಡಿರಿ, ಫೈನಲಿ ಜಾಸ್ತಿ ಮಾಡಿರಲಿಲ್ಲ, ನೋಡೋಣ ಮಾಡೋಕೆ ಬರ್ತೈತೆ ಇಲ್ಲ ಅಂತ ಅಂದ್ಕೊಂಡು ಒಂದು ಅರ್ಧ ಬಟ್ಲು ಕೊಬ್ಬರಿದಷ್ಟ ಮಾಡಿದ್ವಿ, ಮಾತ್ರ ಸಖತ್ತಾಗಿ ಬಂದಿತ್ತು. ಸೊ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನಿಮ್ಮ ಮನೇಲೂ ಹೆಂಗೆ ಬರುತ್ತೆ ಏನು ಅಂತ ಹೇಳಿ ಒಂದು ಸಲ ಟ್ರೈ ಮಾಡಿರಿ. ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತೈತಿ ಎಲ್ಲರಿಗೂ, ಬಟ್ ನಾನು ಮಾಡಿದ್ನಲ್ಲ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇನ್ನೇನು ಲಾಸ್ಟಿಗೆ ಫೈನಲಿಗೆ ಬಂತು, ಇಷ್ಟಂತೂ ಮಾಡಿ ಇಟ್ಕೊಂಡು ಕರೆದಿದ್ದಾಯ್ತು. ರುಚಿನೂ ಅಷ್ಟೆ ಮಾ ಒಳ್ಳೆ ಖತರ್ನಾಕಾಗಿ ಬಂದಿತ್ತು. ನೋಡೋಕೆ ಒಳ್ಳೆ ಫಿಂಗರ್ ಚಿಪ್ಸ್ ಥರ ಕಾಣ್ಸಕ್ಕುಂತಿತ್ತು ನೋಡಿರಿ. ಎಣ್ಣೆಗೆ ಹಾಕಿ ಆದಷ್ಟು ಕೆಂಪು, ಸ್ವಲ್ಪ ಕೆಂಪು ಬರೋವರೆಗೂ ಹುರಿದ್ರನ ರುಚಿ ಅಂತ ಅನ್ನಿಸ್ತೈತಿ. ಸೊ ನನ್ನ ವ್ಲಾಗ್ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊತೀನಿ. ಟೇಸ್ಟು ಕೂಡ ಹಂಗೆ ಬಂದಿತ್ತು. ಸೊ ನೀವು ಮಾಡ್ಕೊಂಡಾಗ ನಿಮ್ಮ ಟೇಸ್ಟ್ ಹೆಂಗಿರ್ತೈತಿ ಅಂತ ಹೇಳಿ ಒಂದು ಸಲ ಫೀಲ್ ಮಾಡಿರಿ. ಸೊ ನಿಮ್ಮ ಮನೇಲೂ ಫ್ರೀ ಟೈಮ್ ಸಿಕ್ಕಾಗ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಕೊಬ್ಬರಿ ಕಡ್ಡಿ ಕಡ್ಡಿ ಥರನೇ ಇರ್ತವೆ, ಅದೇ ಥರ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಸೊ ನೀವು ಒಂದು ಸಲ ಮಾಡ್ಕೊಳ್ಳಿ. ಸೊ ಇದೇ ಥರ ವಿಡಿಯೋಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನಾನು ಸಿಗ್ತೀನಿ. ಯಾವುದಾದ್ರೂ ರೆಸಿಪಿ ಜೊತೆ ಆಗಲಿ ಅಥವಾ ಡೈಲಿ ವ್ಲಾಗಲ್ಲಾದರೂ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬಟ್ ಡೈಲಿ ವ್ಲಾಗ್ ಹಾಕೋಕ್ಕಂತೂ ಆಗಲ್ಲ, ನೋಡೋಕೆ ಪಾಪ ಜನ ಬೇಜಾರು ಮಾಡ್ಕೊಂಬಿಡ್ತಾರೆ. ಹಾಗಾಗಿ ಈ ಥರ ಏನಾದರೂ ಸ್ಪೆಷಲ್ ಇದ್ದಾಗ, ಸ್ಪೆಷಲ್ ವೆಕೇಷನ್ಸ್ ಇದ್ದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you for watching. So ನಿಮ್ಮ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ.